ಪ್ರಿಯ ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು. ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಮೈಸೂರಿನಲ್ಲಿ ಎಡತೊರೆ ಮಠದ ಶ್ರೀಗಳು ಹಾಗೂ ಶೃಂಗೇರಿ ಸ್ವಾಮಿಗಳು ಮೈಸೂರು ಮಹಾರಾಣಿಯವರ ಸಮ್ಮುಖದಲ್ಲಿ ಕಲ್ಯಾಣ ವೃಷ್ಟಿ ಮಹಾ ಅಭಿಯಾನ ಕಾರ್ಯಕ್ರಮ ಅರಮನೆಯ ಆವರಣದಲ್ಲಿ ನಡೆಯಿತು. ಇದು ಮೈಸೂರಿನ ಜನತೆಗೆ ಬಹಳ ಹೆಮ್ಮೆಯ ವಿಷಯ. ಮೈಸೂರಿನಲ್ಲಿ ವಲಯ ಅಯೋಧ್ಯೆ ಎಂಬ ಹೆಸರಿನಿಂದ ಪ್ರಮುಖರನ್ನು ಮಾಡಲಾಗಿತ್ತು. ನಮ್ಮ ರಾಜರಾಜೇಶ್ವರಿ ವಲಯ ಅಯೋಧ್ಯೆಯಿಂದ ವಿಜಯ ಸುದರ್ಶನ್ ಅವರ ನೇತೃತ್ವದಲ್ಲಿ ಏಳು ಬಸ್ಸುಗಳನ್ನು ಕಳಿಸಿದರು. ನಾವೆಲ್ಲರೂ ಭಕ್ತಿಯಿಂದ ಪಾರಾಯಣ ಮಾಡಿ ಬಂದಿದ್ದೇವೆ. ಇದಕ್ಕಾಗಿ ಶ್ರೀ ಶಂಕರ ಭಗವತ್ಪಾದ ವಿರಚಿತ ಕಲ್ಯಾಣ ವೃಷ್ಟಿಸ್ತವ ಶಿವ ಪಂಚಾಕ್ಷರ ನಕ್ಷತ್ರ ಮಾಲಾ ಸ್ತೋತ್ರ ಹಾಗೂ ಲಕ್ಷ್ಮೀ ನೃಸಿಂಹ ಕರುಣಾರಸ ಸ್ತೋತ್ರಗಳನ್ನು ನಮಗೆಲ್ಲ ಅಭ್ಯಾಸ ಮಾಡಿಸಿ ನಮ್ಮ ಸಂಗೀತ ಗುರುಗಳಾದ ಶ್ರೀಮತಿ ವಿಜಯಲಕ್ಷ್ಮೀ ಸುದರ್ಶನ್ ರವರು ಈ ಸುಸಂದರ್ಭವನ್ನು ನಮ್ಮೆಲ್ಲರಿಗೂ ಒದಗಿಸಿಕೊಟ್ಟಿರುವುದು ನಮ್ಮ ಸುಯೋಗ. ಅತ್ಯಂತ ಯಶಸ್ವಿಯಾಗಿ ಅನಾಯಾಸವಾಗಿ ನಾವೆಲ್ಲರೂ ಶ್ರೀಗಳ ಸಮ್ಮುಖದಲ್ಲಿ ಪಾರಾಯಣವನ್ನು ಮಾಡಿರುವುದು ಸಂತೋಷವಾಗಿದೆ. ಆದ್ದರಿಂದ ನಮ್ಮೆಲ್ಲರಿಗೂ ಇಂತಹ ಅವಕಾಶವನ್ನು ಮಾಡಿಕೊಟ್ಟ ವಿಜಯಲಕ್ಷ್ಮಿ ಮೇಡಮ್ ಅವರಿಗೆ ನಮ್ಮೆಲ್ಲರ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತೇವೆ. ಹಾಗೆ ಈ ವಿಡಿಯೋದಲ್ಲಿ ಶೃಂಗೇರಿ ಸ್ವಾಮಿಗಳು ಸ್ತುತಿ ಶಂಕರ ಸ್ತೋತ್ರ ಮಹಾಸಮರ್ಪಣೆಯ ಬಗ್ಗೆ ಸ್ತುತಿಸಿರುವ ನುಡಿಗಳನ್ನು ನೀವು ಕೂಡ ಕೇಳಿ. ಧನ್ಯವಾದಗಳು.
ನಾಮಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ.
ವಿಧುಶೇಖರ ಮಹಾಸ್ವಾಮಿ ಭಾರತಿ ಮಹಾಸ್ವಾಮಿ ಕಿ
ಜೈ.
ಜೈ. ಬ್ರಹ್ಮಾನಂದ ಭಾರತಿ ಮಹಾಸ್ವಾಮಿ ಕಿ ಜೈ.
वियदादिभूतं सौख्यं तनोति सरसीरुहसम्भवादे। ह्रीङ्कारत्रयसम्पुटेन महता मन्त्रेण सन्दीपितं स्तोत्रं यः प्रतिभासरं तव पुरो तस्य क्षोणिभुजो भवन्ति लक्ष्मीः परमामृताद्रम् ह्रीङ्कारमेव तव नाम तदेव रूपम् त्वन्नाम दुर्लभमिहं त्रिपुरे गृह्णन्ति त्वत्तेजसा परिणतं वियदादिभूतं सौख्यं तनोति सरसीरुहसम्भवादे। ह्रीङ्कारत्रयसम्पुटेन महता मन्त्रेण सन्दीपितम् स्तोत्रं यः प्रति पश्यन्ति यत्र भवपाशशतैर्युतं माम् एकाकिनं परवशं चकितं दयालो लक्ष्मी नृसिंह मम देहि करावलम्बम्। लक्ष्मीपते कमलनाभ सुरेश विष्णो यज्ञेश यज्ञमधुसूदन विश्वरूप ब्रह्मण्य केशव जनार्दन वासुदेव लक्ष्मी नृसिंह मम देहि करावलम्बम्। एकेन चक्रधरेण करेण शङ्खम् अन्येन सिन्धुतनयामवलम्ब्य तिष्ठन् वामे करेण वरदाभयपद्मचिह्नं लक्ष्मी नृसिंह मम देहि करावलम्बम्। अन्धस्य मे कृतविवेकमहाधनस्य चोरैर्महाबलिभिरीन्द्रियनामधेयैः मोहान्धकारकुहरे निपातितस्य लक्ष्मी नृसिंह मम देहि करावलम्बम्। प्रह्लादनारदपराशरपुण्डरीक व्यासादिकामवधूतपरमुनिवास भक्तानुरक्तपरिपालन पारिजात लक्ष्मी नृसिंह मम देहि करावलम्बम्। लक्ष्मी नृसिंह चरणाब्जमधुग्रहेण स्तोत्रं कृतं शुभकरं भुवि शङ्करेण। एतत् पठन्ति मनुजा हरिभक्तियुक्ताः ते यान्ति ಪದಸರೋಜಮಖण्डरूपम् प्रेयान्ति तत्पदसरोजमखण्डरूपम्।
ಬಂದವೇ ನಮಃ ಶಿವಾಯ. ಪಾಲತೆ ನಮಃ ಶಿವಾಯ. ಶೂಲಭಿನ್ನ ದುಷ್ಟದಕ್ಷ ಪಾಲತೆ ನಮಃ ಶಿವಾಯ. ಮೂಲಕಾರಣಾಯ ಕಾಲಕಾಲತೆ ನಮಃ.
ನಮಃ ಶಿವಾಯ. ನಾಮಮಾತ್ರದಗ್ಧ ಸರ್ವಪಾಪತೆ ನಮಃ ಶಿವಾಯ. ಕಾಮನೈಕತಾನರುದ್ರರಾಪತೆ ನಮಃ ಶಿವಾಯ. ಬ್ರಹ್ಮಮಸ್ತಕಾವಲಿ ನಿಬದ್ಧತೆ ನಮಃ ಶಿವಾಯ. ಜಿಹ್ವಕೇಂದ್ರಕುण्डಲप्रಸಿद्धತೆ ನಮಃ ಶಿವಾಯ. ಬ್ರಹ್ಮಣೇ ಪ್ರಣೀತವೇದಪದ್ಧತೆ ನಮಃ ಶಿವಾಯ. ಜಿಹ್ಮಕಾಲವೇನ ದತ್ತಪದ್ಧತೆ ನಮಃ ಶಿವಾಯ. ಕಾಮನಾಶನಾಯ ಶುದ್ಧಕರ್ಮಣೇ ನಮಃ ಶಿವಾಯ. ಸಾಮಗಾನಜಾಯಮಾನ ಶರ್ಮಣೇ ನಮಃ ಶಿವಾಯ. ಹೇಮಕಾಂತಿ ಚಾಕಚಕ್ಯವರ್ಮಣೇ ನಮಃ ಶಿವಾಯ. ಸಾಮಜಾಸುರಾವರಕ್ತಚರ್ಮಣೇ ನಮಃ ಶಿವಾಯ. ಜನ್ಮ ಮೃತ್ಯುಘೋರ ದುಃಖಹಾರಿಣೇ ನಮಃ ಶಿವಾಯ. ಚಿನ್ಮಯೈಕರೂಪದೇಹಧಾರಿಣೇ ನಮಃ ಶಿವಾಯ. ಮನ್ಮನೋರಥಾವಪೂರ್ತಿಕಾರಿಣೇ ನಮಃ ಶಿವಾಯ. ಸರ್ವಲೋಕತಾಯ ಕಾಮವೈರಿಣೇ ನಮಃ ಶಿವಾಯ. ಯಕ್ಷರಾಜಬಂಧವೇ ದಯಾಲವೇ ನಮಃ ಶಿವಾಯ. ದಕ್ಷಪಾಣಿಶೋಭಿಕಾಂಚನಾಲವೇ ನಮಃ ಶಿವಾಯ. ಪಕ್ಷಿರಾಜವಾಹನೋಚ್ಚಯಾಲವೇ ನಮಃ ಶಿವಾಯ. ಅಕ್ಷಿಪಾಲವೇದಭೂತಕಾಲವೇ ನಮಃ ಶಿವಾಯ. ದಕ್ಷಹಸ್ತನಿಷ್ಠಜಾತವೇದಸೇ ನಮಃ ಶಿವಾಯ. ಅಕ್ಷರಾತ್ಮನೇ ನಮಃ ನಮಃ ಶಿವಾಯ. ದೀಕ್ಷಿತ ಪ್ರಕಾಶಿತಾತ್ಮತೇಜಸೇ ನಮಃ ಶಿವಾಯ. ಉಕ್ಷರಾಜವಾಹತೆ ಸದಾಂಪತೆ ನಮಃ ಶಿವಾಯ. ರಾಜಕಾಚಲೇಂದ್ರ ಸಾನುವಾಸಿನೇ ನಮಃ ಶಿವಾಯ. ರಾಜಮಾನ ನಿತ್ಯಮಂದಹಾಸಿನೇ ನಮಃ ಶಿವಾಯ. ರಾಜಘೋರಕೌರಕಂಸಹಾಸಿನೇ ನಮಃ ಶಿವಾಯ.
राजराजमित्रताप्रकाशिने नमः शिवाय। दीनमानवालिकामधेनवे नमः शिवाय। सूनबाणदाहकृत्रशानवे नमः शिवाय। स्वानुरागभक्तरत्नसानवे नमः शिवाय। दानवान्धकारचण्डभानवे नमः शिवाय। सर्वमङ्गलाकुचाग्रशालिने नमः शिवाय। सर्वदेवतागणातिशालिने नमः शिवाय। पूर्वदेवनाशसंविदायिने नमः शिवाय। सर्वमङ्गलदायिने नमः शिवाय। सोमभक्तितोऽपि भक्तपोषिणे नमः शिवाय। माकरन्दसारवर्षिभाषिणे नमः शिवाय। एकबिल्वदानतोऽपि तोषिणे नमः शिवाय। नैकजन्मपापजालशोषिणे नमः शिवाय। सर्वजीवरक्षणैकशीलिने नमः शिवाय। पार्वतीप्रियाय भक्तपालिने नमः शिवाय। दुर्विदग्धदैत्यसैन्यधारिणे नमः शिवाय। शर्वरीशशालिने कपालिने नमः शिवाय। पाहि मां मनोज्ञमनोज्ञदेहते नमः शिवाय। देहि मे वरस्थिताद्रिगेहते नमः शिवाय। मोहितशिखामिनी समूहते नमः शिवाय। स्नेहित प्रसन्न कामदोहते नमः शिवाय। ह्रीङ्कारमेव तव नाम तदेव रूपम् त्वन्नाम दुर्लभमिहं त्रिपुरे गृह्णन्ति। त्वत्तेजसा परिणतं वियदादिभूतं सौख्यं तनोति सरसीरुहसम्भवादे। ह्रीङ्कारत्रयसम्पुटेन महता मन्त्रेण सन्दीपितम्। निर्मलसूक्तिभारभरिता जागर्ति दीर्घं वयः।
ದಿವಸ ಈ ಮೈಸೂರು ಮಹಾನಗರದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆಸ್ತಿಕ ಭಕ್ತ ಮಹಾಜನರೆಲ್ಲರೂ ಈ ವಿಶಿಷ್ಟವಾದಂತಹ ಇತಿಹಾಸದಿಂದ ಕೂಡಿರುವಂತಹ ಈ ಸುಂದರವಾದ ಅರಮನೆಯ ಆವರಣದಲ್ಲಿ ಈ ಸ್ತೋತ್ರಗಳ ಮಹಾಸಮರ್ಪಣಾ ಕಾರ್ಯದಲ್ಲಿ ಭಾಗವಹಿಸುವುದಕ್ಕಾಗಿ ಆಗಮಿಸಿ ಈ ಸ್ತೋತ್ರಗಳನ್ನು ಏಕಕಂಠದಲ್ಲಿ ಪಠನ ಮಾಡಿ ನಮ್ಮ ಮನಸ್ಸಿಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡಿದ್ದೀರಿ. ವಿಶೇಷವಾಗಿ ಸ್ತೋತ್ರಗಳಿಗೆ ಅಪಾರವಾದಂತಹ ಒಂದು ಮಹಿಮೆ ಇದೆ. ಅದರಲ್ಲೂ ನಮ್ಮ ಸನಾತನ ಹಿಂದೂ ಧರ್ಮದ, ಈ ವೈದಿಕ ಧರ್ಮದ ಉದ್ಧಾರಕರು, ಪರಮೇಶ್ವರನ ಅವತಾರಿಗಳು ಆದ ಜಗದ್ಗುರು ಶ್ರೀ ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ರಚನೆ ಮಾಡಿದಂತಹ ಸ್ತೋತ್ರಗಳ ವೈಶಿಷ್ಟ್ಯವಂತೂ ಅಪಾರವಾದದ್ದು. ಸ್ತೋತ್ರ ಅಂತಂದ್ರೆ ನಮ್ಮ ಆರಾಧ್ಯ ದೇವತೆ, ಆರಾಧ್ಯ ದೇವರ ಜೊತೆಗೆ ನಾವು ಮಾತನಾಡುವುದಕ್ಕೆ ಒಂದು ಭಾಷೆ. ಸ್ತೋತ್ರವೆಂಬ ಭಾಷೆಯ ಮೂಲಕ ನಾವು ನಮ್ಮ ಆರಾಧ್ಯ ದೇವರ ಜೊತೆಗೆ ಮಾತನಾಡುವುದಕ್ಕೆ ಸಾಧ್ಯವಾಗುತ್ತೆ. ಲೋಕದಲ್ಲಿ ಅನೇಕ ಭಾಷೆಗಳಿವೆ. ತಂದೆ ತಾಯಿಗಳ ಜೊತೆಗೆ ಮಾತನಾಡುವಾಗ ಒಂದು ರೀತಿಯಾದಂತಹ ಭಾಷೆ, ಗುರುಗಳ ಜೊತೆಗೆ ಮಾತನಾಡುವಾಗ ಒಂದು ರೀತಿಯಾದಂತಹದ್ದು, ಮಹಾರಾಜರ ಜೊತೆಗೆ ಮಾತನಾಡುವಾಗ ಒಂದು ರೀತಿಯಾದಂತಹದ್ದು, ನಮ್ಮ ಮೇಲಿನ ಅಧಿಕಾರಿಗಳ ಜೊತೆಗೆ ಜೊತೆಗೆ ಮಾತನಾಡುವಾಗ, ಮಕ್ಕಳ ಜೊತೆಗೆ ಮಾತನಾಡುವಾಗ, ಸ್ನೇಹಿತರ ಜೊತೆಗೆ ಮಾತನಾಡುವಾಗ, ಹೀಗೆ ಒಬ್ಬೊಬ್ಬರ ಜೊತೆಗೂ ಸಹ ಮಾತನಾಡುವಾಗ ಆ ಭಾಷೆಯ ಶೈಲಿ, ಶಬ್ದಗಳು ಬದಲಾಗ್ತಾ ಇರುತ್ತೆ. ಒಬ್ಬರ ಹತ್ರ ಮಾತನಾಡಿದ ಹಾಗೆ ಇನ್ನೊಬ್ಬರ ಹತ್ರ ಮಾತಾಡೋ ಹಾಗಿಲ್ಲ. ನಮ್ಮ ಸ್ನೇಹಿತರು ಅಥವಾ ಚಿಕ್ಕ ಮಕ್ಕಳ ಜೊತೆಗೆ ಮಾತಾಡಿದ ಹಾಗೆ ಅಧಿಕಾರಿಗಳ ಹತ್ರನೋ ಮಹಾರಾಜರ ಹತ್ರನೋ ಮಾತಾಡೋದು ಹಾಗಿಲ್ಲ, ಅಥವಾ ಗುರುಗಳ ಹತ್ರ ಹಾಗೆ ಮಾತನಾಡೋ ಹಾಗಿಲ್ಲ. ಈಗ ಒಬ್ಬೊಬ್ಬರ ಹತ್ರ ಮಾತನಾಡುವಾಗ ಆ ಭಾಷೆಗೆ ಒಂದು ಶೈಲಿ ಇರುತ್ತೆ. ಆ ಒಂದು ಶೈಲಿಯನ್ನು ನಾವು ತಿಳಿದುಕೊಂಡು ಅವರವರ ಜೊತೆಗೆ ಮಾತನಾಡಿದಾಗ ಆ ಮಾತುಗಳು, ಆ ಮಾತುಗಳಿಂದ ಆಗುವಂತಹ ಕಾರ್ಯಗಳು ಎಲ್ಲವೂ ಸಹ ಸಫಲವಾಗಿ ನಡೆಯುತ್ತೆ. ಹೊಸ ವ್ಯಕ್ತಿಗಳನ್ನ ನೋಡಿದಾಗ ಮಾತನಾಡಬೇಕಾದಂತಹ ಒಂದು ಶೈಲಿ, ಈ ರೀತಿಯಾಗಿ ಅನೇಕ ಪ್ರಭೇದಗಳಿವೆ. ಇದೇ ರೀತಿ ಆ ಪರಮಾತ್ಮನ ಜೊತೆಗೆ ನಾವು ಮಾತನಾಡಬೇಕು ಅಂತಂದ್ರೆ ಆ ಒಂದು ಭಾಷೆ ಅತ್ಯಂತ ಉತ್ಕೃಷ್ಟವಾಗಿರಬೇಕು. ಅಂತಹ ಒಂದು ಉತ್ಕೃಷ್ಟವಾದ ಭಾಷೆಯೇ ಈ ಪರಂಪರೆಯಾಗಿ ಬಂದಿರುವಂತಹ ಸ್ತೋತ್ರಗಳು. ಶಂಕರ ಭಗವತ್ಪಾದಾಚಾರ್ಯರು ಈ ದೇಶದಲ್ಲಿ ಸಾವಿರದ ಇನ್ನೂರು ವರ್ಷಗಳ ಹಿಂದೆ, ಸುಮಾರಾಗಿ ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಅವತಾರ ಮಾಡಿ ದ್ವೈತ ಸಿದ್ಧಾಂತವನ್ನ ಈ ಜಗತ್ತಿಗೆ ಉಪದೇಶ ಮಾಡಿ ಆ ಒಂದು ಅದ್ವೈತ ಸಿದ್ಧಾಂತವನ್ನ ಸಾಕ್ಷಾತ್ಕಾರ ಮಾಡಿಕೊಳ್ಳುವುದಕ್ಕೆ ಬೇಕಾಗಿರ್ತಕ್ಕಂತಹ ಸಾಧನಗಳನ್ನು, ಸಾಧನಾ ಮಾರ್ಗವನ್ನು ಸಹ ಉಪದೇಶ ಮಾಡಿ, ವಿಶೇಷವಾಗಿ ಭಗವದ್ ಆರಾಧನೆಯ ಪ್ರಾಶಸ್ತ್ಯವನ್ನ ಉಪದೇಶ ಮಾಡಿ, ಆ ಭಗವಂತನನ್ನು ಸೇರುವುದಕ್ಕಾಗಿ ಭಗವಂತನ ಜೊತೆಗೆ ಮಾತನಾಡಲಿಕ್ಕೆ, ನಾವು ಭಗವಂತನ ಜೊತೆಗೆ ಯಾವ ರೀತಿಯಾಗಿ ಮಾತನಾಡಬೇಕು, ಏನನ್ನು ಬರ ಪರಮಾತ್ಮನಲ್ಲಿ ಕೇಳಬೇಕು. ಸುಮ್ಮನೆ ಯಾವುದ್ಯಾವುದೋ ಸಾಮಾನ್ಯವಾದಂತಹ ವಿಚಾರಗಳನ್ನು ಕೇಳಿದರೆ ಪ್ರಯೋಜನ ಇಲ್ಲ. ಯಾವುದು ಕೇವಲ ಭಗವದ್ ಅನುಗ್ರಹದಿಂದ ಮಾತ್ರವೇ ಪ್ರಾಪ್ತವಾಗುತ್ತೋ, ಯಾವುದನ್ನು ಭಗವಂತನೇ ನಮಗೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೋ ಅಂತಹದ್ದನ್ನೇ ನಾವು ಭಗವಂತನ ಹತ್ರ ಕೇಳಬೇಕು. ಯಾರ ಹತ್ರ ಆದ್ರೂ ಲೋಕದಲ್ಲಿ ಒಬ್ಬ ವ್ಯಕ್ತಿ ಹತ್ರ ಏನಾದ್ರೂ ಕೇಳಬೇಕು ಅಂತಂದ್ರೆ ಅದು ಆ ವ್ಯಕ್ತಿಯಿಂದ ಮಾತ್ರವೇ ನಮಗೆ ಸಿಗುತ್ತೆ ಅಂತಂದ್ರೆ ಮಾತ್ರ ಅಂತಹದ್ದನ್ನೇ ಆ ವ್ಯಕ್ತಿ ಹತ್ರ ಕೇಳಬೇಕು. ಹಾಗಾಗಿ ಯಾವುದನ್ನ ಸರ್ವಶಕ್ತನಾಗಿರ್ತಕ್ಕಂತಹ ಪರಮಾತ್ಮ ಮಾತ್ರವೇ ನಮಗೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೋ ಅಂತಹದ್ದನ್ನೇ ನಾವು ಪರಮಾತ್ಮನ ಹತ್ರ ಕೇಳಬೇಕು. ಅದನ್ನೇ ಶಂಕರರು ಈ ಸ್ತೋತ್ರಗಳಲ್ಲಿ ನಮಗೆ ಉಪದೇಶ ಮಾಡಿದ್ದಾರೆ. ಉದಾಹರಣೆಗೆ ಈಗಾಗಲೇ ಪಾರಾಯಣ ಮಾಡಿದಂತಹ ಲಕ್ಷ್ಮೀ ನರಸಿಂಹ ಕರಾವಲಂಬ ಸ್ತೋತ್ರವನ್ನು ನೋಡಿದರೆ ಆ ಸ್ತೋತ್ರದಲ್ಲಿ ಅನೇಕ ಶ್ಲೋಕಗಳ ಪ್ರಾರಂಭ ಪದ ಸಂಸಾರ ಅಂತ ಇದೆ. ಶ್ಲೋಕಗಳಲ್ಲಿ ಶಂಕರರು ಏನ್ ಮಾಡಿದ್ದಾರೆ ಅಂತಂದ್ರೆ ಈ ಸಂಸಾರವನ್ನ ಅನೇಕ ವಿಧವಾದಂತಹ ಉಪಮಾನಗಳು, ದೃಷ್ಟಾಂತಗಳ ಮೂಲಕ ಇದರ ಸ್ವಭಾವವನ್ನು ವರ್ಣನೆ ಮಾಡಿದ್ದಾರೆ. ಈ ಕಷ್ಟಕರವಾದಂತಹ ದುಃಖಮಯವಾದಂತಹ ಸಂಸಾರವನ್ನ ಅನೇಕ ಶ್ಲೋಕಗಳಲ್ಲಿ ಅನೇಕ ವಿಧವಾದಂತಹ ಉಪಮಾನಗಳನ್ನು ಕೊಟ್ಟು ವರ್ಣನೆ ಮಾಡಿ, ಇಂತಹ ಒಂದು ಸಂಸಾರದಿಂದ ನನಗೆ ಮುಕ್ತಿಯನ್ನು ಕೊಡು, ಇಂತಹ ಒಂದು ಸಂಸಾರದಿಂದ ಹೊರಗೆ ಬರಲಿಕ್ಕೆ ಒಂದು ಕರಾವಲಂಬನವನ್ನು ನನಗೆ ಕೊಡು ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಹಾಗೂ ಆ ಶಿವಪಂಚಾಕ್ಷರ ನಕ್ಷತ್ರಮಾಲಾ ಸ್ತೋತ್ರದಲ್ಲಿ ಪರಮೇಶ್ವರನ ಅನೇಕ ಮಾತುಗಳಲ್ಲಿ ಪರಮೇಶ್ವರನ ಆ ವಿಭೂತಿಯನ್ನು, ಮಹಿಮೆಯನ್ನು, ಆ ಪರಮಾತ್ಮನ ಒಂದು ವಿಶೇಷಣಗಳನ್ನು ಹೇಳುವುದರ ಮೂಲಕ ಅತ್ಯಂತ ವಿಸ್ತಾರವಾಗಿ ಒಂದೊಂದು ಹೆಸರಿನಲ್ಲೂ ಸಹ ಪರಮಾತ್ಮನ ಮಹಿಮೆಯನ್ನು, ವೈಶಿಷ್ಟ್ಯವನ್ನು ತಿಳಿಸಿದ್ದಾರೆ. ಮತ್ತು ಕಲ್ಯಾಣ ವೃಷ್ಟಿ ಸ್ತವದಲ್ಲಂತೂ ಅಮ್ಮನವರ ಅತ್ಯಂತ ಅದ್ಭುತವಾದಂತಹ ಮಹಿಮೆಯನ್ನು ವರ್ಣನೆ ಮಾಡಿ, ಅಮ್ಮನವರಿಂದ ನಮಗೆ ಏನು ಪ್ರಾಪ್ತವಾಗಬೇಕಾಗಿದೆ, ಏನನ್ನು ಪಡೆದರೆ ನಮ್ಮ ಜೀವನ ಧನ್ಯ ಆಗುತ್ತೆ ಅನ್ನುವಂತಹ ವಿಚಾರಗಳನ್ನ ಆ ಸ್ತೋತ್ರದಲ್ಲಿ ಉಪದೇಶ ಮಾಡಿದ್ದಾರೆ.